ಸ್ನೇಹಿತರೆ ನಮಸ್ಕಾರ. ಜಾಕಿ ಸಿನಿಮಾ ಅಪ್ಪು ಅವರು ಅಭಿನಯಿಸಿದ್ದು. ಸಿನಿಮಾದಲ್ಲಿ ಒಂದು ಹಾಡು ಯೋಗರಾಜ್ ಭಟ್ ಅವ್ರದ್ದು, ಎಕ್ಕ ರಾಜ ರಾಣಿ ನನ್ನ ಕೈಯೊಳಗೆ, ಇಡೀ ಮಣ್ಣು ನಿನ್ನ ಬಾಯೊಳಗೆ ಅಂತ ಒಂದು ಇಡೀ ಜೀವನಕ್ಕೆ, ಮನುಷ್ಯನ ಜೀವನವನ್ನೇ ಸಮೀಕರಣಗೊಳಿಸುವ ಒಂದು ಹಾಡನ್ನು ಭಟ್ರು ಆ ಸಿನಿಮಾಗೆ ಬರೆದಿದ್ರು, ಜಾಕಿ ಸಿನಿಮಾಗೆ. ಸೊ ಅದೇ ರೀತಿ ಈಗ ಎಕ್ಕ ಅನ್ನುವ ಒಂದು ಸಿನಿಮಾ ಈಗಾಗಲೇ ಬಹು ನಿರೀಕ್ಷಿತ ಅಂತ ಸಿನಿಮಾ ಗೊತ್ತಾಗಿದೆ. ಜುಲೈ ಹದಿನೆಂಟಕ್ಕೆ ತೆರೆಗೆ ಬರ್ತಾ ಇದೆ. ಸೊ ಈ ಸಿನಿಮಾ ನಟ Yuvaraj Kumar, junior power star ಅಂತಲೇ ಗುರುತಿಸ್ಕೊಂಡಿರುವ ನಟ ಯುವರಾಜ್ ಕುಮಾರ್ ಅವರ ಅಭಿನಯದಲ್ಲಿ ರೋಹಿತ್ ಪದಕಿಯವರ ನಿರ್ದೇಶನದಲ್ಲಿ ಈ ಸಿನಿಮಾ ಬರ್ತಾ ಇದೆ. ಇವತ್ತು ಟ್ರೈಲರ್ ರಿಲೀಸ್ ಆಗಿದೆ. ಈ ಟ್ರೈಲರ್ ನೋಡಿ ಅನಿಸಿದ್ದೇನೆಂದರೆ ಎಕ್ಕ ಗೆಲುವು ಪಕ್ಕಾ ಅಂತ. ಈ ಒಂದು ಟ್ರೈಲರ್ ಯಾವ ರೀತಿ ಮಾಡಿದ್ದಾರೆ, ಏನು ಕತೆ ನರೇಟ್ ಮಾಡಿದ್ದಾರೆ, ಹಳ್ಳಿಯಿಂದ ನಗರಕ್ಕೆ ಬರುವ ಒಂದು ಒಬ್ಬ ಮನುಷ್ಯನ ಕತೆ ಏನು ಹೇಳಿದ್ದಾರೆ. ಸೊ ಟೋಟಲಿ ಕ್ಲೈಮ್ಯಾಕ್ಸ್ಗೋಸ್ಕರ ವೆಯ್ಟ್ ಮಾಡಲೇಬೇಕು, ಅಲ್ಲಿವರೆಗೂ ಜುಲೈ ಏಯ್ಟೀನ್ತಿಗೆ ಕಾಯಲೇಬೇಕು ಅನ್ನೋ ರೀತಿ ಒಂದು ಟ್ರೈಲರ್ನ ರಿಲೀಸ್ ಮಾಡಿದ್ದಾರೆ. ತಾಯಿ ಮಗನ ಸೆಂಟಿಮೆಂಟ್ ಇದೆ ಇಲ್ಲಿ. ತಾಯಿ ರತ್ನ ಮತ್ತು ಮುತ್ತುವಿನ ಒಂದು ಇದು ಪಾತ್ರಗಳ ಪರಿಚಯ ಕೂಡ ಆಗಿದೆ. ಸೊ ಮನುಷ್ಯನೊಳಗೆ ಮಗು ಮತ್ತು ಮೃಗತ್ವ, ಸೊ ಈ ಎರಡೂ ಇರುತ್ತೆ. ಸೊ ಇದರಲ್ಲಿ ಯಾವುದು ನೆಮ್ಮದಿ ಕೊಡುತ್ತೆ ಅನ್ನೋದು ಈ ಸಿನಿಮಾದ ಹುಡುಕಾಟ ಅಂತ ಕಾಣ್ತಾ ಇದೆ. ಹಳ್ಳಿ ಮತ್ತು ನಗರಗಳ ಚಿತ್ರಣ ಇದೆ. ಸಾಕಷ್ಟು ಜನರು ಹಳ್ಳಿಯಿಂದ ನಗರಕ್ಕೆ ಜೀವನ ಕಟ್ಕೋಬೇಕು ಅಂತ ಬರ್ತಾರೆ. ಯಾವ ರೀತಿ ಎಲ್ಲ ಜೀವನ ಪ್ರತಿಯೊಂದು ಹಂತದಲ್ಲೂ ನೆಮ್ಮದಿಯಾಗಿ ಬಿಡದಲ್ಲೇ, ನೆಮ್ಮದಿಯಾಗಿರೋಕ್ಕೆ ಬಿಡದಲ್ಲೇ ಬೇರೆ ಬೇರೆ ತಿರುವುಗಳನ್ನ ಪಡ್ಕೊಳ್ಳುತ್ತೆ ಅನ್ನೋದು ಎಕ್ಕ ಸಿನಿಮಾದಲ್ಲಿ ಕಾಣ್ತಾ ಇದೆ. ಒಂದು ಪುಟ್ಟ ಕೆರೆಯಿಂದ ನದಿಗೆ ಹಾರಿದ ಅನುಭವವನ್ನು ಕೂಡ ಈ ಒಂದು ಮುತ್ತು ಪಾತ್ರಕ್ಕೆ ಸಿನಿಮಾದಲ್ಲಿ ನೀಡಲಾಗಿದೆ. ಸೊ ಇದು ಯಾವ ರೀತಿ ಡೆವಲಪ್ ಆಗುತ್ತೆ ಅನ್ನೋದನ್ನು ಈಗ ಆಲ್ರೆಡಿ ಸಾಂಗ್ಸ್ ಎಲ್ಲ ರಿಲೀಸ್ ಆಗಿಬಿಟ್ಟು ಆಗಲೇ ತುಂಬ ಹಿಟ್ಟಾಗಿದೆ. ಇದರಲ್ಲಿ ಈ ಟ್ರೈಲರಲ್ಲಿ ತುಂಬ ಚೆನ್ನಾಗಿರೋ ಆ್ಯಕ್ಷನ್ ತೋರಿಸಿದ್ದಾರೆ. ಸತ್ಯ ಹೆಗಡೆ ಅವರ ಕ್ಯಾಮ್ರಾ ವರ್ಕು ಮತ್ತು ಚರಣ್ ರಾಜ್ ಅವರ ಮ್ಯೂಸಿಕ್ಕು ತುಂಬ ಹೈಲೈಟಾಗಿ ಕಾಣ್ತಾ ಇದೆ. ಇದರಲ್ಲಿ ಈಗ ಒಂದು ಇಂಪಾರ್ಟೆಂಟ್ ಪಾತ್ರ ಆದಿತ್ಯ ಅವರು ಪೊಲೀಸ್ ಪಾತ್ರದಲ್ಲಿ ಅಭಿನಯಿಸ್ತಾರೆ ಅಂತ ಹೇಳಲಾಗಿತ್ತು. ಅವ್ರದ್ದು ಜಲಕ್ಕು ತುಂಬ ಚೆನ್ನಾಗಿ ತೋರಿಸಿದ್ದಾರೆ, ತುಂಬ ಇಂಟ್ರೆಸ್ಟಿಂಗ್ ಆಗಿ. ಈ ಒಂದು ಮುತ್ತುವಿನ ಪಾತ್ರಕ್ಕೆ ಇರೋ ವಿರುದ್ಧವಾಗಿ ನಿಂತುಕೊಳ್ಳುವ ಒಂದು ಪಾತ್ರ ಮತ್ತಾವುದು ಅನ್ನೋ ಒಂದು ಹುಡುಕಾಟಕ್ಕೆ ಕೂಡ ಈ ಟ್ರೈಲರಲ್ಲಿ ಉತ್ತರ ಸಿಕ್ಕಿದೆ ಅಂತ ಹೇಳಬೇಕಾಗುತ್ತೆ. ಟೋಟಲಿ ಮೃಗದ ಬೇಟೆ ಆಗಬೇಕು. ಸೊ ಮನುಷ್ಯನೊಳಗಿರುವ ಮೃಗದ ಬೇಟೆಯೋ, ಮನುಷ್ಯನ ಜೀವನದಲ್ಲಿರುವ ಮೃಗದ ಬೇಟೆಯೋ, ಚಿತ್ರದ ಕ್ಲೈಮ್ಯಾಕ್ಸ್ಗೋಸ್ಕರ ಹದಿನೆಂಟನೇ ತಾರೀಕು ಜುಲೈ ಕಾಯಲೇಬೇಕು ಅಲ್ಲಿವರೆಗೂ ನಾವು ಅಂತ ಹೇಳ್ತಾ, ಎಕ್ಕ ಈ ಸಿನಿಮಾ ಓವರಾಲ್ ಮೂರು ಪ್ರೊಡಕ್ಷನ್ ಹೌಸ್ಗಳು ಒಟ್ಟಾಗಿ ಪ್ರೊಡ್ಯೂಸ್ ಮಾಡಿ ಈಗಾಗಲೇ ಭಾಳ ವೇವ್ ಕ್ರಿಯೇಟ್ ಆಗಿದೆ. ಸೊ ಎಕ್ಕ ಗೆಲುವು ಪಕ್ಕ ಅಂತ ನಾವು ಜುಲೈ ಏಯ್ಟೀನ್ತ್ ಹೋಗಿ ಏನಾಗುತ್ತೆ ಕ್ಲೈಮ್ಯಾಕ್ಸ್ ಅಂತ ನೋಡಬೇಕು. ಯಾವಾಗಲೂ ಈ ಸ್ಪೀಡ್ ಪ್ಯಾಕಲ್ಲಿ ರಾಜ ಇದ್ದರೂ ಕೂಡ ಗೆಲ್ಲೋದು ಎಕ್ಕನೂ ಇರಬೇಕು. ಎಕ್ಕಗೆ ಅಂದರೆ ಇಡೀ ಸ್ಪೀಡ್ ಪ್ಯಾಕಲ್ಲಿ ಆ ಎ ಅನ್ನೋ ಎಕ್ಕ ಏನಿರುತ್ತೆ ಅದಕ್ಕೆ ಮೊದಲನೇ ಪ್ರಾಮಿನೆನ್ಸ್ ಇರುತ್ತೆ. ಸೊ ಅದೇ ರೀತಿ ಸಿನಿಮಾ ಅಂದರೆ ಗೆಲ್ಲೇಬೇಕು ಅಂದರೆ ರಾಜ ಆಗಿರಲೇಬೇಕು ಅಂತಿಲ್ಲ, ಸಾಮಾನ್ಯ ಮನುಷ್ಯ ಕೂಡ ಗೆಲ್ಬೋದು ಅನ್ನೋದನ್ನು ಸಿನಿಮಾದಲ್ಲಿ ತೋರಿಸಿದಾರ. ಇದೇ ರೀತಿ ಹಲವಾರು ಕುತೂಹಲಗಳನ್ನ ಇಟ್ಕೊಂಡು ಎಕ್ಕ ಸಿನಿಮಾನ ನೋಡಬೇಕಾಗತ್ತೆ. ಜುಲೈ ಏಯ್ಟೀನ್ತ್ವರೆಗೂ ಕಾಯಬೇಕಾಗತ್ತೆ. ನಮಸ್ಕಾರ.